ನಿಧಾನಕ್ಕೆ ಹೋಗಿರಿ ಅಣ್ಣ. ಬನ್ನಿ ಅಣ್ಣ. ಬನ್ನಿ ಬನ್ನಿ. ನಿಲ್ಲಿಸು ಅಣ್ಣ. ನಿಲ್ಲಿಸೋಣ, ನಿಲ್ಲಿಸು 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 ನಿಲ್ಲಿಸು. ಬಿಡು ಅಣ್ಣ, ಬಿಡು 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 ಅಣ್ಣ. ಹಗ್ಗ ಕೊಡ್ತಾರೆ, ಹಿಡ್ಕೊ ಅಣ್ಣ. ಹಿಡ್ಕೋಣ ಎಡಗ್ದ ಹಿಂಗೆ ಉದ್ದಕ್ಕೆ.
ಯಾವುದು ಈಗ ಈ ಕಡೆದು?
ಇವ್ರ ಹತ್ರನೇವ.
ಈ ಕಡೆ.
ನೆಳ್ಳೊಂಚೂರು ಅಷ್ಟೇ.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ತಮ್ಮ ಹೆಸರು ಅಣ್ಣ?
ಹೆಸರು ನಮ್ಮ ಸಿದ್ದರಾಜ್ ಅಂದ್ಬಿಟ್ಟು, ಮೆಣಸ್ಕಳ್ಳಿ ಹೋರಿ ಸ್ವಾಮಿ ಊರು ಮಗ ಸಿದ್ದರಾಜ್ ಅಂದ್ಬಿಟ್ಟು.
ಹಾಂ. ಹಾಂ ಹಾಂ.
ನಮ್ಮೂರು ಬಂದು ಮೆಣಸ್ಕಳ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ ಅಣ್ಣ. ಅಣ್ಣ ನೀವು ಎಷ್ಟು ವರ್ಷದಿಂದ ಬೀಜದೋರಿ ಕಟ್ತಾ ಇದ್ದೀರಾ?
ಸರ್ ನನ್ಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ತಂದೆ ಹೇಳೋರಂಗೆ ನಮಗೆ 5ನೇ ತಲೆ ಇದು.
ಐದನೇ ತಲೆ.
ನನ್ನ ಕಣ್ಣು ಹಾಂ.
ಐದನೇ ತಲೆ ನಿಮ್ಮದು. ಓಕೆ ಓಕೆ ಅಣ್ಣ, ಇದಕ್ಕಿಂತ ಮುಂಚೆ ಒಂದು ಹೋರಿ ಇತ್ತಲ್ಲ, ಅದು ಎಷ್ಟು ಕೊಟ್ರಿ ಅಣ್ಣ?
ಸರ್ ಗೊತ್ತಿಲ್ಲ, ನಮ್ಮ ತಂದೆಯವ್ರು ಮಾರಿದರು.
ಹ್ಞೂ ಹ್ಞೂ.
ಅವರು ಶ್ರೀಕಂಠಪ್ಪರು ಕೊಟ್ಟಿದ್ರು, ಎಷ್ಟಿಗೆ ಗೊತ್ತಿಲ್ಲ.
ಹಾಂ.
ಅದು ಹಾಕಿ ಹೋಗೋರು ಅವರು.
ಅದು ನಾಲ್ಕು ಹೋಗೋರೆ.
ಹಾಕಿ ಹೋಗಿ ಅದು ಈಗ ಸೈಲೆ ಮೇಲೆ ಅದೇ, ಅದು ಸೈಲೆ ಮೇಲೆ ಏನೋ ಹೊಸ ಹೆಸರು ಮಾಡ್ತಾಯಿದ್ರಂತೆ.
ಹಾಂ ಹಾಂ.
ಹಾಂ, ಇದರಲ್ಲಿ ಹಬ್ದಲ್ಲಿ.
ಓಕೆ ಓಕೆ. ಹಬ್ದದೆ.
ಹಾಂ, ಹಬ್ದಲ್ಲಿ.
ಓಕೆ ಓಕೆ. ಅದು ಅಣ್ಣ ಯಾವ ಬೆಡ್ ಏನು?
ಗೊತ್ತಿಲ್ಲ ಅಣ್ಣ, ಅದು ಬ್ಲಡ್ ಲೈನ್ ಅದು ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ.
ಒಟ್ಟು ನಾವು ತಂದಿದ್ದು ಅದ.
ತಂದಿದ್ದು ತಂದಿರೋದೇ ಅದನ್ನು.
ಹಾಂ ಹಾಂ ಹೌದು, ತಂದಿದ್ದು.
ಅಣ್ಣ ಆ ಹೋರಿ ಇದು?
ಇದು ತಂದಿದ್ದೆ ಅಣ್ಣ.
ಇದು ತಂದಿದ್ದೇನಾ?
ಹಾಂ, ಬ್ಲಡ್ ಏನು ಗೊತ್ತಿಲ್ಲ ಕಣ ನಮಗೆ.
ಬೆಡ್ ಲೈನ್ ಗೊತ್ತಿಲ್ಲ.
ಹಾಂ
ಓಕೆ ಓಕೆ ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತಾ ಇದ್ದೀರಾ?
ಅಣ್ಣ, ನಾವು ಜಾಸ್ತಿ ಮಾಡೋದೇನಪ್ಪ ಅಂದರೆ ಐನಗುಡಿ, ಕಬ್ಬಾಳು, ಇತ್ತೀಚೆಗೆ ಒಂದು 7-8 ವರ್ಷದಿಂದ ಬೇಬಿ ಜಾತ್ರೆ.
ಹಾಂ. ಬೇಬಿ ಜಾತ್ರೆ ಮಾಡ್ತಾಯಿದ್ದೀರಾ ಅಣ್ಣ?
ಈ ಮೂರು ಜಾತ್ರೆ ಕಮ್ಮಿ ಮಾಡ್ತೀವಿ.
ಹಾಂ
ಇದ್ದಕ್ಕೆಲ್ಲ ನಮ್ಮ ತಂದೆಯವರು ಎಲ್ಲ ಜಾತ್ರೆಗೆ ಹೋಗ್ತಾರೆ, ನೋಡಕ್ಕೆ ಹೋಗ್ತಾರೆ, ತರಕ್ಕೆ ಹೋಗ್ತಾರೆ.
ಹಾಂ.
ನಾವು ಹೋರಿ ಹಾಕೋದು ಈ ಮೂರು ಜಾತ್ರೆಗೆ, ನಿಲುವು ಹಾಕಲ್ಲ.
ಮೂರು ಜಾತ್ರೆಗೆ. ಓಕೆ ಓಕೆ ಅಣ್ಣ, ನಿಮ್ಮ ಮೊಬೈಲ್ ಸಂಖ್ಯೆ ನಂಬರ್ ಹೇಳಿ.
9972385418.
ಓಕೆ ಅಣ್ಣ, ಓರಿ ಯಾರು ಬಂದರೆ ಕೊಡ್ತೀರಾ ಅಣ್ಣ?
ಕೊಡಲ್ಲ ಅಣ್ಣ.
ಕೊಡೋಣ.
ಹಾಂ, ಕೊಡಲ್ಲ
ಏನು ಕಣ ವಿಶೇಷತೆ ಏನು ಅದ್ರದ್ದು?
ಅಣ್ಣ. ಇದೇನಣ್ಣ, ಎಲ್ಲ ಥರ ಚೆನ್ನಾಗದೆ ಅಣ್ಣ, ಉದ್ದಪ್ಪ ಅನ್ನಾಗದೆ, ಕೊಳ್ಳೆಯಲ್ಲಿ ಎಲ್ಲ ಥರದಲ್ಲಿ ಚೆನ್ನಾಗದೆ.
ಹಾಂ ಹಾಂ
ಈ ಥರ ಓರಿ ಕೊಟ್ಬಿಟ್ಟು ನೆಕ್ಸ್ಟ್ ಓರಿ ತರಬೇಕು ಅಂದ್ರೆ ಆಗಲ್ತು.
ಹಾಂ ಹಾಂ
ಇದ್ದವೇನೋ ಎಲ್ಲ ಒಬ್ಬೊಬ್ರು ಇರ್ತವೆ. ನಮಗೇನಪ್ಪ ಅಂದ್ರೆ ಒಪ್ಕೊಂಡದೆ. ನಮ್ಗೆ ಬಂದು ಈಗ 8-9 ವರ್ಷ ಆಗದೆ, ನಮ್ಮ ದನ ಚೆನ್ನಾಗಿ ಕಟ್ತಾ ಇದೆ.
ಹಾಂ ಹಾಂ
ಸಮಸ್ಯೆ ನಮಗೇನು ಸಮಸ್ಯೆ ಕಾಣ್ತಾ ಇಲ್ಲ. ಸಮಸ್ಯೆ ಇದ್ದರೆ ಮಾರ್ಕೋದಾಯ್ತು. ಆಮೇಲೆ ಕರ ಚೆನ್ನಾಗಿ ಬೀಳ್ತಾವೆ, ಆದ್ದರಿಂದ ಮಡಿಕೊಂಡಿದ್ದೀವಿ.
ಹಾಂ.
ಆಮೇಲೆ
ಅಣ್ಣ ಕರ ಯಾವ್ದಾದ್ರು ಸೆಲೆಕ್ಷನ್ ಆಗಿರ್ಬೋದು, ಬೀಜಕ್ಕೆ ಯಾವ್ದಾದ್ರು ಹೋಗಿದೆಯಾ?
ಸರ್ ಈಗ ಆಲ್ರೆಡಿ ಹೋಗಿವೆ, ಹೋಗವೆ.
ಹೋಗವೆ. ಎಷ್ಟು ಕರು ಹೋಗಿವೆ ಅಣ್ಣ?
ಕೆಲವು ನಮಗೆಲ್ಲ ಒಂದು ಕಣ್ಣು ಕಾಣ್ತಾರೆ, ಒಂದು 2-3 ಕಣ್ಣು ಕಾಣ್ತವೆ.
ಹಾಂ
ಈ ದೊಡ್ಡವರಿರುವಂಥದ್ದು ಕರೆ ತೃತೀಯ, ಅದೊಂದು ಕಣ್ಣು ಕಾಣ್ತದೆ.
ಹ್ಞೂ ಹ್ಞೂ.
ಇದ್ದವೇ ಎಲ್ಲೇದು ನಾವೆಲ್ಲ ಗೊತ್ತಿಲ್ಲ. ಈಗ ನಮ್ಮ ಮನೇಲಿ ಒಂದು ಹುಟ್ಟೋದು, ಈಗ ನಮ್ಮ ಮನೇಲಿ ಹುಟ್ಟೋದು, ಏನು ದೂರಕ್ಕೆ ಹೋಗ್ಬೇಕು, ನಮ್ಮ ಮನೇಲಿ ಇದೆ ಒಂದೀಗ.
ಓಕೆ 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 ಓಕೆ. ಇವಾಗ ಅಣ್ಣ ನಿಮ್ಮದು ಅಣ್ಣ ಎಷ್ಟು ಹಸು ಇದಾವೆ?
ಅಣ್ಣ, ನಮ್ಮ ನಾಟಿಸ್ಗಳು ಒಂದು 10 ನಡವೆ, ಕರ ಒಂದು 4-5 ಕರುಗಳವೆ.
ಹಾಂ ಹಾಂ. ಅಣ್ಣ ಹಸು ಯಾರು ಬಂದರೆ ಕೊಡ್ತೀರಾ?
ಹಾಂ, ಇಲ್ಲ ಅಣ್ಣ, ಕೊಡಲ್ಲ ಅಣ್ಣ.
ಕೊಡಲ್ಲ, ಯಾವ ಕೊಡಲ್ಲ, ಎಲ್ಲ ಬ್ರೀಡಿಂಗು.
ಯಾವ ಕೊಡು ಯಾವ ಇಲ್ಲ ಕಣ. ಹಾಂ, ಬ್ರೀಡಿಂಗಿಗೆ
ಓಕೆ ಓಕೆ ಆಯಿತು ಅಣ್ಣ. ಅಣ್ಣ ನಿಮಗೆ ಹಸುಗಳು ಹೆಂಗೆ ಬರುತ್ತೆ, ದಿನ ಎಷ್ಟು ಬರುತ್ತೆ?
ಅಣ್ಣ ಒಂದು ಬರ್ತವೆ, ಒಂದು ಬರೋಲ್ಲ. ಆಮೇಲೆ ಕಂಪಲ್ಸರಿ ಗ್ಯಾರಂಟಿ ನಮಗೆ 2-3 ಗ್ಯಾರಂಟಿ.
ಈ ಕಂಪಲ್ಸರಿ.
ಹಾಂ, ಗ್ಯಾರಂಟಿ.
ಅಣ್ಣ ಬರದೇ ಹೋದ ದಿನ ಬೀಜದೋರಿ ತಡಿತಾವ?
ಏ ತಡಿಗೆ ಭಯ ಕಣ, ತಡಿಗೆ ಭಯ.
ಭಯ. ಓಕೆ ಓಕೆ ಸರಿ.
ಬೀಜದವ್ರಿಗೆ ಆಡ್ಬೇಕು ಅಂದ್ರೆ ಭಾಳ ಕಷ್ಟ. ಆದ್ರೂ ಭಯ ಭಯ, ಜೀವನ ಜೀವನ ಆಲ್ತು ಒಂದು ಟೈಮಲ್ಲಿ.
ಭಯ. ಎಷ್ಟೇ ನಾವು ಪ್ರೀತಿ ಕೊಟ್ಟರು ಒಂದು ದಿವಸ ಒಂದು ದಿವಸ ನಮ್ಮ ಕಣ್ಣು ಇದ್ದೇ ಇರ್ತದೆ.
ಹಾಂ, ನೀವು ಎಷ್ಟೇ ಪ್ರೀತಿ ಕೊಟ್ರು ನಾವು ಏನು ಮಾಡೋಕೆ ಮಾಡೇ ಮಾಡ್ತವೆ.